నారాజుగా కురమా అన్నయ్య.
ಖ್ಯಾತ ತೆಲುಗು ಚಿತ್ರನಟರು, ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿಗಳು ಆದಂತಹ ಪವನ್ ಕಲ್ಯಾಣ್ ಅವರ ಹುಟ್ಟುಹಬ್ಬ. ಈ ಹುಟ್ಟುಹಬ್ಬ ಆಚರಣೆ ಮಾಡಲು ಕಾರಣ ಏನೆಂದರೆ, ಅವರ ಆ ಒಂದು ವ್ಯಕ್ತಿತ್ವ, ಸಮಾಜಕ್ಕೆ ಒಳ್ಳೆಯ ಸಂದೇಶ ಕೊಡುವಂಥ ವ್ಯಕ್ತಿತ್ವ, ಬಡ ಕುಟುಂಬಗಳ ಜೊತೆ ಸದಾ ಬೆರೆಯುವ ಆ ಒಂದು ವ್ಯಕ್ತಿತ್ವ ಈ ಒಂದು ಹುಟ್ಟುಹಬ್ಬಕ್ಕೆ ಕಾರಣವಾಗಿದೆ. ಎಲ್ಲರೂ ಈ ದಿನ ಗಿಡವನ್ನು ನೆಡುವ ಕಾರ್ಯಕ್ರಮ ಮಾಡಿ ಇಟ್ಟಿದ್ದಾರೆ. ನಾವು ಕೂಡ ಅವರು ಈ ಬಾರಿ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಯಾಗಿ ಆಗಿರುವ ಕಾರಣ ಅರಣ್ಯ ಇಲಾಖೆ ಸಚಿವರು ಆಗಿದ್ದಾರೆ. ಅದೇ ರೀತಿ ಈ ದಿನ ಅವರ ಹೆಸರಲ್ಲಿ ಒಂದು ಇಪ್ಪತ್ತಕ್ಕೂ ಹೆಚ್ಚು ಗಿಡಗಳನ್ನು ನೆಡುವ ಕಾರ್ಯಕ್ರಮ ಇಟ್ಕೊಂಡಿದ್ದು, ಆ ಇಪ್ಪತ್ತಕ್ಕೂ ಹೆಚ್ಚು ಗಿಡಗಳನ್ನು ನೆಡುವ ಮುಖಾಂತರ ವಿಭಿನ್ನವಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಕೊಡ್ತಾ ಇದ್ದೀರಿ. ಮತ್ತೊಮ್ಮೆ ಹ್ಯಾಪಿ ಬರ್ತ್ಡೇ ಪವನ್ ಅಣ್ಣ.
ಕೋಲಾರ ನಗರದ ಪವನ್ ಕಲ್ಯಾಣ್ ಅಭಿಮಾನಿಗಳ ವತಿಯಿಂದ, ಅಭಿಮಾನಿಗಳ ಸಂಘದ ವತಿಯಿಂದ ಈ ದಿವಸ ಪವನ್ ಕಲ್ಯಾಣ್ ಅವರಿಗೆ ಹುಟ್ಟುಹಬ್ಬ ಶುಭಾಶಯಗಳು ಕೋರೋ ಮೂಲಕ ಆಂಧ್ರ ಪ್ರದೇಶದ I T ಶಾಖೆ ಸಚಿವರು, ಅರಣ್ಯ ಸಚಿವರು, ಗ್ರಾಮೀಣ ಪಂಚಾಯತ್ ರಾಜ್ ಅಭಿ ಅಭಿವೃದ್ಧಿ ಇಲಾಖೆ ಸಚಿವರು ಮತ್ತು ಗ್ರಾಮೀಣ ನೀರು ಸರಬರಾಜು ಇಲಾಖೆ ಸಚಿವರಾದಂಥ ಆಂಧ್ರ ಪ್ರದೇಶ ಉಪಮುಖ್ಯಮಂತ್ರಿಗಳು ಪವನ್ ಕಲ್ಯಾಣ್ ಅವ್ರಿಗೆ ಹುಟ್ಟುಹಬ್ಬ ಸಲುವಾಗಿ ನಾವೆಲ್ಲರಿಗೂ ಅವ್ರಿಗೆ ಹುಟ್ಟುಹಬ್ಬ ಶುಭಾಶಯ ಕೋರಿ ಇಪ್ಪತ್ತು ಗಿಡಗಳನ್ನು ನಾವು ನೆಟ್ಟಿದ್ದೀವಿ. ಅದೇ ರೀತಿ ಅವ್ರಿಗೆ ಇವತ್ತು ನಮ್ಮ ನಲ್ಲೂರಮ್ಮ ಆಶ್ರಮದಲ್ಲಿ ನಮ್ಮ ಮಕ್ಕಳಿಗೆಲ್ಲರಿಗೂ ಊಟದ ವ್ಯವಸ್ಥೆ ಮಾಡಿ ಇಲ್ಲೇ ಅನಾಥ ಮತ್ತು ಬಡ ಮಕ್ಕಳ ಇವ್ರ ಮುಂದ್ಗಡೆ ನಾವು ಸರಳವಾಗಿ ಪವನ್ ಕಲ್ಯಾಣ್ ಅವರ ಹುಟ್ಟುಹಬ್ಬನ ಆಚರಣೆ ಮಾಡಿದ್ವಿ.